Parvati, ಹೀಗೆ ಅಳುತ್ತಾ ಕುಳಿತರೆ ಹೇಗೆ? 3 ದಿನಗಳಾಯ್ತು, ಮನೆಯಲ್ಲಿ ಯಾರೂ ಊಟ ಮಾಡಿಲ್ಲ. ಆದದ್ದು ಆಗಿ ಹೋಯಿತು. ಏಳು ಪಾರ್ವತಿ, ಸ್ವಲ್ಪ ನೀರಾದರೂ ಕುಡಿ.
ಹೇಳ್ರಿ, ಮನೆ ಆರತಿ ಹಾರಿದ ಮೇಲೆ ಉಣ್ಣಲು ತಿನ್ನಲು ಮನಸ್ಸಾದ್ರೂ ಹೇಗೆ ಬರ್ತಾರೆ, ಹೇಗೆ ಬರುತ್ತೆ ರೀ? ನನ್ನ ಆರತಿ ಇಲ್ಲದ ಮೇಲೆ ನಾವು ಹೀಗಿರೋದ್ರಿ ರೀ. ನನ್ನ ಆರತಿ, ನನಗೆ ನನ್ನ ಆರತಿ ಬೇಕು ರೀ, ನನಗೆ ನನ್ನ ಆರತಿ ಬೇಕು.
ಪಾರ್ವತಿ, ಕೊಡುವವನು ಅವನೇ, ಕಸಿದುಕೊಳ್ಳುವವನು ಅವನೇ. ಈ ಭೂಮಿಯ ಮೇಲೆ ಬದುಕಿ ನಮ್ಮೆಲ್ಲರ ಜೊತೆಗಿರುವ ನಮ್ಮ ಆರತಿ ಋಣ ಇಲ್ಲಿಗೆ ಮುಗಿದು ಹೋಗಿದಂತೆ ಕಾಣುತ್ತಿದೆ. ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಹುಟ್ಟಿ ಸತ್ತ ಮನುಷ್ಯ ಮತ್ತೆ ಹುಟ್ಟಲೇಬೇಕು. ಹುಟ್ಟು ನಿಶ್ಚಿತ, ಸಾವು ಖಚಿತ. ಈ ಎಲ್ಲ ವಿಧಿಯಾಟವಲ್ಲವೇ?
ಏನ್ರಿ, ಮಕ್ಕಳ ಮುಂದೆ ಹೆತ್ತವರ ತೀರಿ ಹೋಗೋದು ಸಹಜ. ಆದ್ರೆ ಹೆತ್ತವರ ಮುಂದೆ ಮಕ್ಕಳು ತೀರಿ ಹೋದರೆ ಹೇಗ್ರಿ? ನೋಡಿ, ಆ ನನ್ನ ಮಗಳನ್ನು 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲುವಿ ನನ್ನ ಕೈ ತುತ್ತು ಉಣಿಸಿದ್ದಾಳೆ. ಮಗಳ್ರಿ ಅವರು, ಮಗಳು. ಏನ್ರಿ, ಅಂತ ಮಗಳನ್ನ ಬಿಟ್ಟು ಬದುಕೋ ಶಕ್ತಿ ನನ್ನಲ್ಲಿಲ್ಲ ಸ್ವಾಮಿ, ನನ್ನಲ್ಲಿಲ್ಲ. ನನ್ನ ಆರ್ತಿ ಸಾಯುವಂತ ಕೆಲಸ, ಅಂತ ಹೀನ ಕೆಲಸ ಆದ್ರೆ ಏನು ಮಾಡಿದ ಹೇಳ್ರಿ, ಹೇಳಿ.
ಪಾರ್ವತಿ, ಸಂಕಟ ನನಗೂ ಆಗುತ್ತದೆ. ಆದರೆ ಏನು ಮಾಡುವುದು? ಅಳುತ್ತ ಉಪವಾಸ ಕುಳಿತರೆ ನಮ್ಮ ಆರತಿ, ಸತ್ತವಾದ ಆರತಿ ಮರಳಿ ಬರುತ್ತಳೇನು ಪಾರ್ವತಿ? ಮರಳಿ ಬರುತ್ತಳೇನು?
ಅಪ್ಪ, ಯಾರ ನಮಗಾಗದವರು ಈ ಕೆಲಸ ಮಾಡ್ತಾರೆ? ಅವಳ ಸಾವಿನ ಸಿಗವರೆಗೂ ನಾನು ಸುಮ್ಮನೆ ಇರುವುದಿಲ್ಲ.
ಹೌದು ಶಿವು, ಈ ಕೊಲೆಯರಿಂದ ಆಯ್ತು ಕಂಡು ಹಿಡಿದು ನನ್ನ ತಂಗಿಗೆ ಅವರಿಗೂ ಆಗಬೇಕು. ನಾವು ಅವರನ್ನು ಕೊಚ್ಚಿ ಕೊಚ್ಚಿ ಸಾಯಿಸಿ ಅವರ ರುಂಡವನ್ನು ತಂದು ಅಗಸಿಯ ಬಾಗಿಲಿಗಿಡಬೇಕು ಶಿವು.
ಶಿವು, ಶಂಕರ, ಎಲ್ಲದಕ್ಕೂ ಹೊಡೆದಾಟವೇ ಬಡಿದಾಟವೇ ಪರಿಹಾರ ಅಲ್ಲ, ಎಲ್ಲದಕ್ಕೂ ನ್ಯಾಯನಂತಿದೆಯಪ್ಪ. ಮೊದಲು ಪೊಲೀಸರಿಗೆ ವಿಷಯ ತಿಳಿಸೋಣ. ಅವರು ಕೊಲೆಗಾರ ಯಾರು ಅಂತ ಕಂಡು ಹಿಡಿದು ಶಿಕ್ಷೆ ಕೊಟ್ಟೇ ಕೊಡುತ್ತಾರಪ್ಪ, ಕೊಟ್ಟೇ ಕೊಡುತ್ತಾರೆ.
ಅಪ್ಪ, ಅವರೇನು ಕೊಡ್ತಾರೆ ಶಿಕ್ಷೆ? ಹುಟ್ಟಿ ಇಷ್ಟು ವರ್ಷ ಕೂಡಿ ಬೆಳೆದ ತಂಗಿಯನ್ನು ಕಳ್ಕೊಂಡ ಸಂಕಟ ಹೊಟ್ಟಿಯೊಳಗ ಎದೆಯೊಳಗಿನ ಸೇಡು ಹೊತ್ತು ಉರಿತೈತಿ. ಯಾವಾಗ ಅವರನ್ನು ಮುಗಿಸಿ ನನ್ನ ಆರ್ತಿ ಆತ್ಮಕ್ಕೆ ಶಾಂತಿ ನೀಡಬೇಕೆಂದು ಚಡಪಡಿಸುತ್ತಿದೆ ನನ್ನ ಸೇಡು.
ಮತ್ತೊಂದು ಕಡೆ ಊರಾಗಿನ ಜನ ನನ್ನ ತಂಗಿಯ ಬಗ್ಗೆ ಅವಳು ಯಾವನೋ ಜೊತೆಗಿದ್ದಳು, ಏನೋ ಕೆಟ್ಟ ಕೆಲಸ ಮಾಡಿದಳು. ಛೇ ಛೇ.
ಹಲೋ ಶಂಕರ್, ನನ್ನ ಮಗಳು ಅಂತ ಕೆಲಸ ಮಾಡಲು ಸಾಧ್ಯವಿಲ್ಲ. ಅವಳು ಅಪ್ಪಟ ಬಂಗಾರ ಕಣೋ, ಅವಳು ಅಪ್ಪಟ ಬಂಗಾರ.
ಅಮ್ಮ, ನಾನು ಹೇಳಿದಕ್ಕೆ ನೀನು ನನ್ನ ಕಪಾಳಕ್ಕೆ ಹೊಡೆದೆ. ನಮ್ಮನ್ನು ನೋಡಿ ಚುಚ್ಚಿ ಮಾತನಾಡುತ್ತಾರಲ್ಲ, ಆವಾಗ ನಮಗೆ ಹೇಗಾಗ ಬರದೆ ಹೇಳಮ್ಮ. ಬಂಗಾರದಂತ ತಂಗಿಯ ಬಗ್ಗೆ ಈಗೆಲ್ಲ ಮಾತನಾಡಿದರು. ಕೈ ಕಟ್ಟು ಕುಳಿತುಕೊಳ್ಳುವ ಪರಿಸ್ಥಿತಿ ನಮಗೆ ಬಂದಿದೆ ಅಮ್ಮ, ಬಂದಿದೆ.
ಇಲ್ಲ ಇಲ್ಲ, ಅವನು ಯಾರು ಅಂತ ಪತ್ತೆ ಹಚ್ಚಿ ಅವನ ರುಂಡ ಚಂಡಗಳನ್ನು ಕತ್ತರಿಸಿದಾಗಲೇ ನನಗೆ ಸಮಾಧಾನ. ಆಗ ತಿಳಿಯಲಿ ಚುಚ್ಚು ಮಾತನಾಡುವವರಿಗೆ ನನ್ನ ತಂಗಿ ಅಂತಳಲ್ಲ ಅಂದು. ಈ ಕೆಲಸ ನಾ ಮಾಡದಿದ್ದರೆ ಶಂಕರ, ನಾವಿದ್ದು ಸತ್ತಂತೆ.
ಇದ್ದೊಬ್ಬ ಮಗಳು ಸತ್ತು ಹೋದಳು. ನಾಳೆ ನಿಮಗೇನು ಆಗಬಾರದಂತ ಎಲ್ಲ ವಿಷಯ ಮುಚ್ಚಿಟ್ಟುಕೊಂಡು ಸುಮ್ಮನಿದ್ದೆ. ಯಾಕೆಂದರೆ ನಿಮ್ಮನ್ನೆಲ್ಲ ಕಳೆದುಕೊಂಡು ಬದುಕುವ ಶಕ್ತಿ ನನ್ನಲ್ಲಿಲ್ಲಪ್ಪ, ನನ್ನಲ್ಲಿಲ್ಲ.
ಏನ್ರಿ ಏನ್ರಿ ಈ ನಿಮ್ಮ ಮಾತಿನ ಅರ್ಥ?
ಆರತಿ ಪ್ರಾಣ ಬಿಡಬೇಕಾದ್ರೆ
ಹೇಳಪ್ಪ ಹೇಳು, ಆರತಿ ಪ್ರಾಣ ಬಿಡಬೇಕಾದರೆ ಏನು ಹೇಳಿದಳು?
ಹೇಳಪ್ಪ, ಬೇಗ ಹೇಳು. ಆರತಿ ಪ್ರಾಣ ಬಿಡಬೇಕಾದ್ರೆ ಏನು ಹೇಳಿದಳು?
ಆರತಿ ಪ್ರಾಣ ಬಿಡಬೇಕಾದರೆ ಆ ರುದ್ರೇಗೌಡ ಮಗ ಮದನ್ ಮದನ್ ಎತ್ತಿ ಆಡಿಸಿದಕ್ಕೆ ಈ ಕೈ ಒಳಗೆ ಪ್ರಾಣ ಬಿಟ್ಟಳಪ್ಪ, ಪ್ರಾಣ ಬಿಟ್ಟಳು.
ಏ ರುದ್ರೇಗೌಡ, ಅಂದುಕೊಂಡನಲೇ ಮಗನೇ, ಈ ಕೆಲಸ ನಿನ್ನ ಮಗನೇ ಮಾಡಿರಬೇಕು ಎಂದು. ಲೇ ಮದನ್, ನೀನು ನಿನ್ನ ತಾಯಿಯ ಉದರದಲ್ಲಿ ಅಡಗಿಕೊಂಡರು ನಿನ್ನನ್ನು ಹುಡುಕಿ ಹೊಡೆಯುತ್ತಾನಲೇ ಮಗನೇ.
ಮದನ್ ಮದನ್, ನೀನು ಯಾವಾಗ ಈ ಊರಿಗೆ ಬಂದೆ ಆವಾಗ ನನಗೆ ಗೊತ್ತಾಗಿತ್ತು ನೀನೇನಾದ್ರೂ ಹೊಲಸು ಇಂಥ ಕೆಲಸ ಮಾಡೇ ಮಾಡ್ತೀಯ ಅಂತ. ಆದರೆ ನಾನಂದುಕೊಂಡಿರಲಿಲ್ಲ ನನ್ನ ತಂಗಿಯನ್ನೇ ಕೊಲೆ ಮಾಡ್ತೀಯ ಅಂತ. ಲೇ ಮದನ್, ನೀ ಎಲ್ಲೇ ಇದ್ದರು ನಿನ್ನ ಮದ ಒಡಗಿಸಿ ಯಾವ ಬೀದಿಯಲ್ಲಿ ನನ್ನ ತಂಗಿಯನ್ನು ಕೊಲೆ ಮಾಡಿದೆಯೋ ಅದೇ ಬೀದಿಯಲ್ಲಿ ನಿನ್ನ ಪ್ರಾಣಹರಣ ಮಾಡುತ್ತೇನೆ. ನಿನ್ನ ರಕ್ತ ಈ ಭೂಮಿ ತಾಯಿಗೆ ಅರ್ಪಿಸದೆ ಬಿಡುವುದಿಲ್ಲ. ಇದು ಶತಸಿದ್ಧ ಮಗನೇ.
ಏನ್ರಿ, ಮಗಳನ್ನು ಕೊಂದ ಪಾಪಿ ಯಾರು ಅಂತ ಗೊತ್ತಿದ್ರು ಈ ವಿಷಯನ ನಿಮ್ಮಲ್ಲಿ ಮುಚ್ಚಿಟ್ಟುಕೊಂಡು ಬಿಟ್ಟಿರಲಿಲ್ಲ. ಯಾಕ್ರಿ, ಯಾಕೆ ಈ ರೀತಿ ಮಾಡಿದ್ರಿ? ಹೇಳ್ರಿ, ಹೇಳಿ.
ಏನು ಮಾಡಲಿ ಪಾರ್ವತಿ, ಅವರು ಶ್ರೀಮಂತರು, ಮೇಲಾಗಿ ಸರ್ಕಾರಿ ಅಧಿಕಾರಿಗಳೆಲ್ಲ ಅವರ ಕೈಯಲ್ಲಿರುವಾಗ ಎಲ್ಲಿ ಇಬ್ಬರ ಮಕ್ಕಳನ್ನು ಕಳೆದುಕೊಳ್ಳುತ್ತೇನೆಂದು ಭಯದಿಂದ ಹೇಳಲಿಲ್ಲ ಅಷ್ಟೇ. ಅದು ಅಲ್ಲದೆ ಪರಶುರಾಮ ಹೊಸದಾಗಿ ನೌಕರಿಗೆ ಸೇರಿದ್ದಾನೆ. ಅವನಿಗೇನಾದರೂ ಕುತ್ತು ಬಂದರೆ ಏನು ಮಾಡುವುದು ಪಾರ್ವತಿ, ಏನು ಮಾಡುವುದು?
ಅಪ್ಪ, ಮಾನಕ್ಕಿಂತ ಪ್ರಾಣ ದೊಡ್ಡದಲ್ಲ. ಮಾನ ಮರ್ಯಾದೆಗೆ ಎದುರಿ ಬದುಕುತ್ತಿರುವುದಂದರೆ ಈ ಊರಿನಲ್ಲಿ ವೀರಣ್ಣನ ಮಕ್ಕಳು ಮಾತ್ರ ಅಂತ ಊರಿಗುರೇ ಮಾತನಾಡುತ್ತಿದೆ. ಆದರೆ ಪ್ರಾಣಕ್ಕಲ್ಲ, ಪ್ರಾಣಕ್ಕೆ ಪ್ರಾಣವಾಗಿದೆ ತಂಗಿಯನ್ನು ನಡು ಬೀದಿಯಲ್ಲಿ ಕೊಲೆಗೈದರು ಸುಮ್ಮನೆ ಬಿಟ್ಟರೆ ಅದೇ ಜನ ವೀರಣ್ಣನ ಮಕ್ಕಳು ಸೆಂಡರೆಂದು ತಿಳಿತಾರಪ್ಪ.
ಅಪ್ಪ, ಆ ರುದ್ರೇಗೌಡರ ಶ್ರೀಮಂತಿಕೆ ಏನಿದ್ದರು ಅವನ ಮನೆಯಲ್ಲಿ ಅಂಚಲು ತಿಂದುಕೊಂಡೆ ಬಿದ್ದವರಿಗೆ ಮಾತ್ರ, ನಮ್ಮಂತ ಸ್ವಾಭಿಮಾನಿಗಳಿಗಲ್ಲ. ನನಗೆ ನ್ಯಾಯ ಅನ್ಯಾಯ ಇದ್ಯಾವುದು ನನಗೆ ಗೊತ್ತಿಲ್ಲ. ಆದರೆ ನನ್ನ ತಂಗಿಯನ್ನು ಕೊಲೆ ಮಾಡಿದವನನ್ನು ಹುಡುಕಿ ಹೊಡೆಯಬೇಕು. ಅಡ್ಡ ಬಂದ್ರೆ ಅವರಪ್ಪನನ್ನು ಕೈ ತೆಗೆದು ಭಿಕ್ಷೆ ಬೇಡ ಹಾಗೆ ಮಾಡಬೇಕಪ್ಪ.
ಬೇಡಪ್ಪ, ದುಡುಕಬೇಡಿ. ಮೊದಲು ಎಲ್ಲ ವಿಷಯವನ್ನು ಪರಶುರಾಮನಿಗೆ ಹೇಳೋಣ. ಅವನು ಹೇಗೆ ಹೇಳುತ್ತಾನೋ ಹಾಗೆ ಮಾಡಿದರಾಯ್ತಪ್ಪ.
ಹೌದಪ್ಪ, ನೋಡು, ನಿಮ್ಮ ತಂದೆಯವರ ಮಾತನ್ನು ಕೇಳು. ಪರಶುರಾಮನಿಗೆ ಈ ವಿಷಯ ತಿಳಿಸಿ ಅವನೇ ಅವ್ರನ್ನನ್ನು ಬಂಧಿಸ್ತಾನೆ. ನೋಡಪ್ಪ, ಅವರು ಮೊದಲೇ ಕಟುಕರು. ಯಾಕಪ್ಪ ಅಂತವ್ರನ್ನ ಎದುರು ಹಾಕಿಕೊಂಡು ಬೇಡ, ಬೇಡಪ್ಪ ಬೇಡ. ಅಂತ ದುಷ್ಟರು ನಮ್ಮನ್ನು ನೋಡಿದ್ರೆ ಕೆಂಡ ಕಾಣುತ್ತಾರೆ. ಅಂತ ಕಟುಕರಿದ್ದಾರೆ ಈ ಸಮಾಜದಲ್ಲಿ.
ಶಂಕರ, ನೀನು ಹೋಗಿ ಪರಶುರಾಮನಿಗೆ ವಿಷಯ ತಿಳಿಸು ಬಾ. ಶಿವು, ನಡೆಯಪ್ಪ, ಒಳಗೆ ಹೋಗೋಣ.
ಅಪ್ಪ ಅಮ್ಮ, ನೀವು ಒಳಗೆ ನಡೆಯಿರಿ, ನಾನು ಕೂಡ ಶಂಕರ್ ಜೊತೆ ಹೋಗಿ ಬರ್ತೇನೆ. ನೀವೇನು ಚಿಂತೆ ಮಾಡಬೇಡಿ. ಈ ನಿಮ್ಮ ಮಕ್ಕಳಿಗೆ ಏನೂ ಆಗೋದಿಲ್ಲ, ನೆಮ್ಮದಿಯಿಂದ ನಿದ್ರೆ ಮಾಡಿ.
ಆಯ್ತು, ಸ್ವಲ್ಪ ಜಾಗ್ರತೆ ಹೋಗಿ ಬನ್ನಿ. ಪಾರ್ವತಿ, ನಡಿ ಹೋಗೋಣ.
ಆಯ್ತು, ಬನ್ನಿ ಸ್ವಾಮಿ.
ಶಿವು, ಆ ರುದ್ರೇಗೌಡ 60 ಅರಸನಾಗಿರಬಹುದು, ಆದರೆ ಮುಂದೊಂದು ದಿನ ಅವನ ವಂಶ ಬೆಳಗಲಕ್ಕೆ ಯಾರು ಇರಬಾರದಾಗೆ ಮಾಡಬೇಕು. ತಿಳಿತೆ?
ಬಡವರ ಹೆಣ್ಣು ಮಕ್ಕಳ ಶಾಪ ಅವನಿಗೆ ತಟ್ಟಬೇಕು. ನನ್ನ ತಂಗಿಯ ಜೀವದ ಬೆಲೆ ಅವನಿಗೆ ಗೊತ್ತಾಗಬೇಕು. ಶ್ರೀಮಂತರ ಸೊಕ್ಕು ಸುಟ್ಟು ಭಸ್ಮವಾಗಬೇಕು. ನಡೆ, ಈಗ ಹೋಗಿ ಅಣ್ಣನಿಗೆ ಭೇಟಿಯಾಗೋಣ.
ನಡೆ, ಹೋಗೋಣ.